ಜಿಲ್ಲಾಧ್ಯಕ್ಷ ಸಂಜೀವ್ ಕೋಟ್ಯಾನ್, ನಾನು ಕಾರ್ಯಾಧ್ಯಕ್ಷ ರಾಮ್ಕುಮಾರ್ ಪಿ, ಗೌರವಾಧ್ಯಕ್ಷ ಶಂಕರ್ ಬಿ ಹಾಸನ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಯಪ್ರಕಾಶ್ PV, ಹಾಗೆ ರಾಜ್ಯ ಆದಿದ್ರಾವಿಡ ಸಮನ್ವಯ ಸಮಿತಿಯ ಪದಾಧಿಕಾರಿಗಳಂತ ಸುರೇಶ್ ಬಲ್ಲಾಲ್ಬಾಗ್, ಉಪಾಧ್ಯಕ್ಷ ಅಣ್ಣು ಕುಂಜತ್ ಬೈಲ್, ಖಜಾಂಚಿ ಈಶ್ವರ್ NMPT,
Kodagu ಜಿಲ್ಲೆ,
ಪ್ರಧಾನ ಕಾರ್ಯದರ್ಶಿ ಆನಂದ್ ಅತ್ತವರ್, ಕೊಡಗು ಜಿಲ್ಲೆ TL Suresh, ಹಾಗೆ ನಮ್ಮ ಹಾಸನ ಸಕಲೇಶಪುರ ತಾಲೂಕು ಅಧ್ಯಕ್ಷ ನಾರಾಯಣ್,
PL Suresh, ಮತ್ತೆ ಎಲ್ಲ ಬಾಂಧವರು, ಎಲ್ಲ ನಮ್ಮ
ಹಾಗೆ ನಮ್ಮ ಎಲ್ಲ ಸಮಸ್ತ ಎಲ್ಲ ಮೂರು ಜಿಲ್ಲೆ ಮತ್ತೆ ನಮ್ಮ ಪದಾಧಿಕಾರಿಗಳಿಗೆ ಎಲ್ಲರೂ ಕೂಡ ಈ ಸಭೆಯಲ್ಲಿ ನಾವು ಉಪಸ್ಥಿತರಿದ್ದೇವೆ.
ಪದಾಧಿಕಾರಿಗಳು.
ನಮ್ಮ ಹೈಕೋರ್ಟ್ ಜಾಥಾ ಈ ಪ್ರಮುಖ ಉದ್ದೇಶ ಏನಂದ್ರೆ, ಮಾನ್ಯ ರಾಷ್ಟ್ರಪತಿಗಳಿಂದ ಅಂಕಿತಗೊಂಡಂತ 101 ಉಪಜಾತಿಗಳಲ್ಲಿ ಆದಿ ದ್ರಾವಿಡ ನಮ್ಮ ಮೂಲ ಜಾತಿ. ಆದ ಕಾರಣ ಈ ಒಂದು ಸಮೀಕ್ಷಾ ಕಾರ್ಯದಲ್ಲಿ ನಮ್ಮ ನ್ಯಾಯಮೂರ್ತಿಗಳಾದಂತಹ ಏಕಪಕ್ಷ ಸದಸ್ಯರಾದ ಡಾಕ್ಟರ್ HN Nagamohan Das ರವರ ಒಂದು ಹೇಳಿಕೆಯು ಇಲ್ಲಿ ನಮ್ಮ ಸಮುದಾಯಕ್ಕೆ ಬಹಳ ಗೊಂದಲವಾಗಿ ತುಂಬಾ ನಾವು ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದೇವೆ. ಮೂಲತಃ ನಮ್ಮ ಮಲೆನಾಡಲ್ಲಿರುವಂತಹ ನಮ್ಮ ಸಮುದಾಯದವರಿಗೆ ಆದಿದ್ರಾವಿಡ ಜಾತಿ ಪ್ರಮಾಣ ಪತ್ರ ಬದಲು ಏನೋ ಒಂದು ಅವರಿಗೆ ಬಂದಂತ ಕೆಲವು ಜಾತಿ ಪ್ರಮಾಣ ಕೊಟ್ಟು ನಮ್ಮ ವಿದ್ಯಾಭ್ಯಾಸದಲ್ಲಾಗಲಿ ಉದ್ಯೋಗದಲ್ಲಾಗಲಿ ಮೂಲಭೂತ ಸೌಕರ್ಯದಲ್ಲಿ ನಮ್ಮನ್ನು ವಂಚಿತರಾಗಿ ಮಾಡಿದ್ದಾರೆ. ಇನ್ನು ಮುಂದಕ್ಕೆ ಈ ಒಂದು ನಮ್ಮ ಗೊಂದಲ ಏನು ಮಾಡಿದ್ದಾರೆ, ಆ ಜಾತಿ ಪ್ರಮಾಣ ಪತ್ರ ಹಿಂದಕ್ಕೆ ಪಡೆದು ಎಲ್ಲರಿಗೂ ಇಡೀ ನಮ್ಮ ರಾಜ್ಯಾದ್ಯಂತ 31 ಜಿಲ್ಲೆಗಳಲ್ಲಿ, ಅದು ವಿಶೇಷವಾಗಿ ಹಾಸನ, ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಗೆ ನಮ್ಮ ಕಾಸರಗೋಡು, ದಕ್ಷಿಣ ಕನ್ನಡ, ಉಡುಪಿ, ಈ 7 ಜಿಲ್ಲೆಗಳಲ್ಲಿ ಏಕರೀತಿಯಲ್ಲಿ ಆದಿದ್ರಾವಿಡ ಜಾತಿ ಪ್ರಮಾಣ ಪತ್ರ ಕೊಟ್ಟು ಸಹಕರಿಸಬೇಕಾಗಿ ಈ ಮೂಲಕ ನಾನು ಸಮೀಕ್ಷೆಯಲ್ಲಿ ಇದು ವಿಧಾನಮಂಡಲ ಪರಿಷತ್ಗೆ ನಾನು ಈ ಒಂದು ಮೂಲಕ ನಾವು ಮನವಿ ಸಲ್ಲಿಸಿದ್ದೇವೆ. ಹಾಗೆ ಇಂದಿನ ಸಭೆಯಲ್ಲಿ ನಾವು ಈ ಒಂದು ಮಂಡನೆ ಮಾಡಿ ಹೈಕೋರ್ಟ್ ಮಾನ್ಯ ಮುಖ್ಯ ನ್ಯಾಯಾಧೀಶರಾದ ಮುಖ್ಯ ನ್ಯಾಯಾಧೀಶರಿಗೆ ನಮ್ಮ ಈ ಜಾತಿ ಸಮೂಹದ ಒಂದು ಮನವಿಯನ್ನು ಸಲ್ಲಿಸಿ ರಿಟ್ ಅನ್ನು ನಾವು ಸಲ್ಲಿಸಲಿದ್ದೇವೆ.
ರಾಜ್ಯದಾದ್ಯಂತ ವಿಧಾನಸೌಧದಲ್ಲಿ ಇವತ್ತು ಏನೋ ಚರ್ಚೆ ಆಗ್ತಾ ಇದೆ. ಅದರಿಂದ ನಮ್ಮ ಬೇಡಿಕೆ ಅಷ್ಟೇ, ನಾವು ಈ ವಿಧಾನಮಂಡಲದ ಇವತ್ತು ಅಧಿವೇಶನ ಇರೋದರಿಂದ ನಮ್ಮ ಏನು ಇವತ್ತು ತುಳು ಆದಿದ್ರಾವಿಡ ಸಮಾಜಕ್ಕೆ ಒಂದು ಜಾತಿಯ ಪ್ರಮಾಣ ಬಗ್ಗೆ ಅನ್ಯಾಯವಾಗಿದೆ. ಅದನ್ನು ಡಾಕ್ಟರ್ ನಾಗಮೋಹನ್ ದಾಸ್ ಅವರು ಇವತ್ತು ಏನು ಮಾನ್ಯ ಸಿದ್ದರಾಮಯ್ಯನವರೇ ನಮ್ಮ ಒಂದು ಮನವಿ, ನಾವು ಇವತ್ತು ಸ್ವಾತಂತ್ರ್ಯ ಬಂದು 75 ವರ್ಷ ಆದ್ರೂ ಸಹ ನಮಗೆ ಮೂಲತಃ ಮಂಗಳೂರಲ್ಲಿ ಆದಿದ್ರಾವಿಡ ಪರಿಶಿಷ್ಟ ಜಾತಿ ಎಂಬ ಜಾತಿ ಪ್ರಮಾಣ ಪತ್ರ ಇದ್ದು, ಈಗಾಗಲೇ ಬೇರೆ ಜಿಲ್ಲೆಗಳಲ್ಲಿ ಇದು ಹಲವಾರು ಜಾತಿ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ. ಅದನ್ನು ದಯಮಾಡಿ ಮಾನ್ಯ ಮುಖ್ಯಮಂತ್ರಿಯವರು ಏನು ಇವತ್ತು ನಾವು ಮಲೆನಾಡಿನಿಂದ ಇಲ್ಲಿಗೆ ಬೆಂಗಳೂರಿಗೆ ಬಂದು ನಾವು ಏನು ಹೋರಾಟ ಮಾಡ್ತಿದ್ವಿ, ಇದು ಒಂದೇ ಜಾತಿ ಪ್ರಮಾಣ ಪತ್ರ ನಮಗೆ ಕೊಡಬೇಕು. ಇದನ್ನು ನಮ್ಮ ಮಾನ್ಯ ಸಿದ್ದರಾಮಯ್ಯನವರಿಗೆ ಮನವರಿಕೆ ಮಾಡ್ಲಿಕ್ಕೋಸ್ಕರ ನಾವು ಇವತ್ತು ಬಂದಿದ್ದೀವಿ. ಆದ್ದರಿಂದ ಏನು ಇವತ್ತು ನಾಗಮೋಹನ್ ದಾಸ್ ಅವರು ಇವತ್ತೇನು ಗೊಂದಲದ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದನ್ನು ಹಿಂಪಡೆದು ಇವತ್ತೇನು ಪರಿಶಿಷ್ಟ ಜಾತಿ ಆದಿದ್ರಾವಿಡದಿಂದ ನಮ್ಮ ಜಿಲ್ಲೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 12 ಲಕ್ಷ ತುಳು ಆದಿದ್ರಾವಿಡ ಬಾಂಧವರಿದ್ದಾರೆ. ಇವರಿಗೆಲ್ಲ ಏಕಕಾಲದಲ್ಲಿ ಪರಿಶಿಷ್ಟ ಜಾತಿ ಆದಿದ್ರಾವಿಡ ಜಾತಿ ಪ್ರಮಾಣ ಕೊಡಲೇಬೇಕೆಂದು ಒಕ್ಕರಲಿಂದ ನಾವು ಇವತ್ತು ಘೋಷಣೆಯೊಂದಿಗೆ ಇವತ್ತು ಈ ಬೆಂಗಳೂರಲ್ಲಿ ನಾವು ಫ್ರೀಡಂ ಪಾರ್ಕಿನಲ್ಲಿ ಮಾನ್ಯ ಮುಖ್ಯಮಂತ್ರಿ ಮತ್ತು ನಾಗಮೋಹನ್ ದಾಸ್ ಅವರಿಗೆ ಇವತ್ತು ಮನವರಿಕೆ ಮಾಡಲಿಕ್ಕೋಸ್ಕರ ನಾವು ಒಂದು ಪ್ರತಿಭಟನೆ ಮೂಲಕ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಎಂದು ಹೇಳಲಿಕ್ಕೆ ಬಯಸ್ತೀವಿ. HM Somappaji ಸರ್.
ಹಿಂದೆ ಇವಾಗ ಏನಿತ್ತು ಸರ್? ಇವಾಗ ಏನಿತ್ತು, ಯಾವ ತಿದ್ದುಪಡಿ ಮಾಡ್ಬೇಕು?
ಅಲ್ಲ, ಇವಾಗ ಮೂಲ
ಸರ್, ಇವಾಗ ಅಂದ್ರೆ ಈ ಏನು ಇವತ್ತು ಸಮೀಕ್ಷೆ ಮಾಡಿದ್ದಾರೆ, ಈ ಸಮೀಕ್ಷೆಯಲ್ಲಿ ಮೂರು ಜಾತಿಯನ್ನು ಜಾತಿ ಅಲ್ಲ ಅಂತ ಹೇಳ್ಬಿಟ್ಟು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ.
ಆದಿ ಆಂಧ್ರ
ಅದರಿಂದ ನಾವು ಮೂಲತವಾದ ಆ ಪರಿಶಿಷ್ಟ ಜಾತಿ ಆದಿ ದ್ರಾವಿಡವರು. ಆದ್ರಿಂದ ಇವತ್ತು ಏನು ಆದಿ ದ್ರಾವಿಡ ಜಾತಿ ನೀವು ಹೇಳಿ ಅಂತ ಹೇಳಿ ಸಮೀಕ್ಷೆಯಲ್ಲಿ ಹೇಳಿದ್ದಾರೆ, ಅದನ್ನು ನಾವು ಖಂಡಿತವಾಗಿ ವಿರೋಧಿಸಿದ್ದೇವೆ. ನಾವು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದೇವೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿ ಅವರು ನಮಗೇನು ನಾವು ಸ್ವಾತಂತ್ರ್ಯ ಬಂದು ನಮಗೇನು ಸಂವಿಧಾನದಲ್ಲಿ ಇವತ್ತು 1970 ತಿದ್ದುಪಡಿ ಪ್ರಕಾರ ಏನು ಇವತ್ತು ಪರಿಶಿಷ್ಟ ಜಾತಿ ಆದಿ ದ್ರಾವಿಡ ಅಂತ ಏನಿದೆ ಮತ್ತು ಏನು ಇವತ್ತು ನಮ್ಮ 101 ಜಾತಿ ಪಟ್ಟಿಯಲ್ಲಿ ಎರಡನೇದಲ್ಲಿ ಆದಿ ದ್ರಾವಿಡ ಅಂತ ಏನು ಇದೆ ಕರ್ನಾಟಕ ಇದು ರಾಜ್ಯದಲ್ಲಿ. ಅದರಿಂದ ನಾವು ಕೇಳ್ತಿರೋದು ಇಷ್ಟೇ, ನಮ್ಮ ಜಾತಿಯನ್ನು ಕೊಡಿ, ನಾವು ಬೇರೆ ಜಾತಿಯನ್ನು ಕೇಳ್ತಾ ಇಲ್ಲ. ನಮಗೆ ಏನು ಇವತ್ತು ಆದಿದ್ರಾವಿಡ ಪರಿಶಿಷ್ಟ ಜಾತಿ ಏನು ಪ್ರಮಾಣ ಪತ್ರ ಇದೆ ಅದನ್ನೇ ನಮ್ಮ ಎಲ್ಲ ಜಾತಿ ಎಲ್ಲ ಜಿಲ್ಲೆಗಳಿಗೆ ಮುಂದುವರಿಸಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿ ಮತ್ತು ನಾಗಮೋಹನ್ ದಾಸ್ ಅವರಿಗೆ ನಾವು ಇವತ್ತು ಬೇಡಿಕೆಯನ್ನು ಇಟ್ಟು ನಾವು ಹೋರಾಟವನ್ನು ಮುಂದುವರಿಸ್ತಿದ್ದೀವಿ ಸರ್.
ಮುಂದುವರ್ಸಬೇಕು.
ಇವಾಗ ಅಧಿವೇಶನ ನಡೀತಾ ಇದೆ, ಒಂದು ವೇಳೆ ನಿರ್ಲಕ್ಷ್ಯ ಮಾಡಿದ್ರೆ ಮುಂದಿನ ನಡೆ?
ನಾನು ಸರ್ ನಾವು ಮುಂದಿನ ವಾರ ಕಾನೂನು ಹೋರಾಟ ಮಾಡ್ತಾ ಇದ್ದೇವೆ ಮತ್ತು ಎಲ್ಲ ಜನಸಂಖ್ಯೆ ಎಲ್ಲ ನಮ್ಮ ಎಲ್ಲ 7 ಜಿಲ್ಲೆಯಲ್ಲಿ ಸೇರಿ ಉಗ್ರವಾದ ಹೋರಾಟವನ್ನು ಇದೇ ಫ್ರೀಡಂ ಪಾರ್ಕಿನಲ್ಲಿ ಇಲ್ಲಾಂದ್ರೆ ವಿಧಾನಸೌಧನ ಮುತ್ತಿಗೆ ಹಾಕಲಿಕ್ಕೂ ನಾವು ಹಿಂಜರಿಯೋದಿಲ್ಲ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇವೆ
ಕಾನೂನು ಹೋರಾಟ.
ಒಂದ್ ವೇಳೆ ಈ ಒಂದು ವಂಚನೆ ಎಷ್ಟು ಸಾವಿರ ಜನಸಂಖ್ಯೆಗೆ ಅನ್ಯಾಯ ಆಗಿದೆ?
ಸರ್. ನಮ್ಮ ಸಮುದಾಯದವರಿಗೆ 12 ಲಕ್ಷ ಸಮುದಾಯ ನಾವು ಇದ್ದೇವೆ. 12 ಲಕ್ಷ ಜನಕ್ಕೂ ಈ ಒಂದು ಅನ್ಯಾಯವಾಗಿದೆ. ಯಾಕೆಂತ ಹೇಳಿದ್ರೆ ನಮ್ಮ ಜಾತಿಯಲ್ಲಿ ನಾವು ಮದುವೆ ಮಾಡ್ಲಿಕ್ಕೆ, ಮಕ್ಕಳಿಗೆ ಓದಿಸಲಿಕ್ಕೆ ಎಲ್ಲಾ ರೀತಿಯಲ್ಲಿ ನಮಗೆ ಮತ್ತು SC ST ಇದೆ, ಏನೋ ಫಂಡ್ ಇದೆ, ಅದನ್ನು ಸಹ ನಮಗೆ ಅನ್ಯಾಯ ಆಗ್ತಿದೆ. ಯಾಕೆ ಹಲವಾರು ಜಾತಿ ಇರೋದ್ರಿಂದ ನಮಗೆ ಗೊಂದಲದಲ್ಲಿದ್ದೀವಿ. ಅದರಿಂದ ದಯಮಾಡಿ ಮಾನ್ಯ ಮುಖ್ಯಮಂತ್ರಿ ಅವರು ಏನು ಬಡವರ ಪರ ಇದ್ದಾರೆ, ಅವ್ರು ಏನ್ ನಮ್ಮ ಬಗ್ಗೆ ಕಾಳಜಿ ಇದೆ, ಏನು ಜಾತಿಯ ಸಮೀಕ್ಷೆಯಲ್ಲಿ ಅವ್ರಿಗೆ ಕಾಳಜಿ ಇದೆ, ದಯಮಾಡಿ ಅವರ ಈ ಒಂದು ಅಧಿವೇಶನದಲ್ಲಿ ಏನು ಇವತ್ತು ನಮಗೆ ನಾವೇನೋ ಕಷ್ಟದಿಂದ ಬಂದಿದ್ದೇವೆ, ನಾವೆಲ್ಲ ಬಡವರು, ಎಲ್ಲ ದುಡಿಯುವ ವರ್ಗದವರು. ಆದ್ದರಿಂದ ದಯಮಾಡಿ ನಾಗಮೋಹನ್ ದಾಸ್ ಅವರು ಸಹ ಅವರಿಗೆ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಬೇಕು ಮತ್ತು ಮುಖ್ಯಮಂತ್ರಿ ಸಹ ಇದನ್ನು ಗಣನೆಗೆ ತಗೊಂಡು ಒಂದು ನಮಗೆ ನ್ಯಾಯ ಕೊಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಿದ್ದೀವಿ.
ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ಡಾಕ್ಟರ್ BR ಅಂಬೇಡ್ಕರ್ಗೆ, ಡಾಕ್ಟರ್ BR ಅಂಬೇಡ್ಕರ್ಗೆ, ರಾಜ್ಯ ಆದಿ ದ್ರಾವಿಡ ಸಮಾಜ ಸೇವಾ ಸಂಘಕ್ಕೆ, ಸೇವಾ ಸಂಘಕ್ಕೆ, ಹೈಕೋರ್ಟ್ ಜಾತಕ್ಕೆ, ಹೈಕೋರ್ಟ್ ಜಾತಕ್ಕೆ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಬೇಕೇ ಬೇಕು.